ನಮಸ್ಕಾರ, ಸ್ಪೋರ್ಟ್ಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಸ್ಪೋರ್ಟ್ಸ್ ಕನ್ನಡದ ಇವತ್ತಿನ ವಿಶೇಷ ಕಾರ್ಯಕ್ರಮ ಅಭಿಮಾನಿಗಳ ರಾಜ್ಯ. ಇಂಡಿಯನ್ ಸ್ಟ್ರೀಟ್ ಪ್ರೀಮಿಯರ್ ಲೀಗ್ ಭಾರತದ T10 tennis ball cricket ಪಂದ್ಯಾವಳಿಯು ತನ್ನ ಎರಡನೇ ಋತುವಿನೊಂದಿಗೆ ಮರಳಲು ಸಿದ್ಧವಾಗಿದೆ. ಜನವರಿ 26ರಿಂದ ಫೆಬ್ರವರಿ 15ರವರೆಗೆ ಥಾಣೆಯ ದಾದೋಜಿ ಕೊಂಡದೇವ್ ಕ್ರೀಡಾಂಗಣದಲ್ಲಿ ISPL season 2 ನಡೆಯಲಿದೆ. ಇದರ ಹರಾಜು ಇತ್ತೀಚೆಗೆ ಮುಂಬೈನಲ್ಲಿ ನಡೆಯಿತು. ಕರ್ನಾಟಕದಿಂದ ISPL ಆಡಲು ಆಯ್ಕೆಯಾದ ಕರಾವಳಿಯ ಆಟಗಾರ ಅಂದರೆ ನಮ್ಮ ಜಾನ್ಸನ್ ಕುಂದಾಪುರದ ಹೆಮ್ಮೆಯ ಆಟಗಾರ ರಾಜಾ ಸಾಲಿಗ್ರಾಮ. ಕ್ರಿಕೆಟ್ ಆಟಕ್ಕೆ ನಲಿವಿನ ಶೋಭೆ ತಂದ ಪ್ರಮುಖ ಆಟಗಾರ ಈ ರಾಜಾ ಸಾಲಿಗ್ರಾಮ. ರಾಜಾ ಸಾಲಿಗ್ರಾಮ ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ತನ್ನ ತಂಡದ ವಿಜಯಗಳಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದವರು. ರಾಜಾ ಸಾಲಿಗ್ರಾಮ ಅಷ್ಟು ಆಕರ್ಷಕ ಕ್ರಿಕೆಟ್ ಆಡಿದವರು, ಸೊಗಸಿನ ರನ್ನುಗಳ ಮಳೆ ಸುರಿಸಿದವರು, ಪಂದ್ಯಗಳ ಗತಿಯನ್ನು ಬದಲಿಸಿದವರು, ಸಿಕ್ಸರ್ ಬಾರಿಸಿದವರು, ಉತ್ತಮ ಕ್ಷೇತ್ರ ರಕ್ಷಣೆ, ವೈವಿಧ್ಯತೆಯ ಅಗತ್ಯವಿದ್ದಾಗ ಬೌಲಿಂಗ್, ಹೀಗೆ ಟೆನ್ನಿಸ್ ಬಾಲ್ ಕ್ರಿಕೆಟ್ಗೆ ಬಣ್ಣ ತಂದವರು. ಟೆನ್ನಿಸ್ ಬಾಲ್ ಕ್ರೀಡಾ ಜಗತ್ತಿಗೆ ದೃಢತೆಯಿಂದ ತನ್ನ ಯುವ ತೇಜಸ್ಸನ್ನು ಭವ್ಯವಾಗಿ ತೆರೆದಿಟ್ಟ ರಾಜಾ ಸಾಲಿಗ್ರಾಮ ರಿವರ್ಸ್ ಸಿಕ್ಸರ್ ಬಾರಿಸುವಾಗ ಆತನ ಆಟ ನೋಡಲು ಬಂದ ಅವರ ಅಭಿಮಾನಿಗಳು ಕುಣಿದು ಕುಪ್ಪಳಿಸುವುದು ಆತನ ಹೃದಯ ಕ್ರಿಕೆಟ್ಗಾಗಿ ಎಷ್ಟೊಂದು ಮಿಡಿಯುವಂಥದ್ದು ಎಂಬುದರ ಸಂಕೇತವಿದ್ದಂತೆ. ಮಾತ್ರವಲ್ಲ, ಆತನ ಆಟಕ್ಕೆ ಮನಸೋತ ಹೃದಯಗಳ ವಿಶಾಲ ವೈಶಾಲ್ಯತೆಯನ್ನು ಕೂಡ ಪ್ರತಿನಿಧಿಸುವಂಥದ್ದು. ISPL season 2ರ ಕರ್ನಾಟಕದ ಹೆಮ್ಮೆಯ ಆಟಗಾರ ರಾಜಾ ಸಾಲಿಗ್ರಾಮ ಇವತ್ತು ನಮ್ಮ ಸ್ಪೋರ್ಟ್ಸ್ ಕನ್ನಡ ಸ್ಟುಡಿಯೋದಲ್ಲಿದ್ದಾರೆ. ರಾಜಾ ಸಾಲಿಗ್ರಾಮ ಅವರೇ, ನಮಸ್ಕಾರ ಮತ್ತು ಸ್ವಾಗತ.
ನಮಸ್ತೆ.
ISPL ಆಡಲು ನೀವು ಆಯ್ಕೆಯಾಗಿದ್ದೀರಾ. ಸೊ ಮೊದಲಿಗೆ ನಿಮಗೆ ಸ್ಪೋರ್ಟ್ಸ್ ಕನ್ನಡ ಪರವಾಗಿ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಯಾವ ತಂಡವನ್ನು ನೀವು ಪ್ರತಿನಿಧಿಸಲಿದ್ದೀರಾ?
ನಾನು ಫಾಲ್ಕನ್ ರೈಸರ್ಸ್ ಹೈದರಾಬಾದ್ ತಂಡಕ್ಕೆ.
ಹೇಗಿದೆ ನಿಮ್ಮ ಈ ಫಾಲ್ಕನ್ ರೈಸರ್ಸ್ ಹೈದರಾಬಾದ್ ತಂಡ?
ತುಂಬ ಚೆನ್ನಾಗಿದೆ. ಎಲ್ಲ ತಂಡದ ಮಾಲೀಕರು ಹಾಗೂ ಪ್ಲೇಯರ್ಸು ಎಲ್ಲರೂ ಜೊತೆಗೆ ಮಾತಾಡಿದ್ದಾರೆ, ಚೆನ್ನಾಗಾಗ್ತಾ ಇದೆ.
ಯಾರೆಲ್ಲ ಇದ್ದಾರೆ ನಿಮ್ಮ ಟೀಮ್ನಲ್ಲಿ?
ನಮ್ಮ ಟೀಮಲ್ಲಿ ಇಂಡಿಯನ್ ಟೆನ್ನಿಸಲ್ಲಿ ನಂಬರ್ 1 ಪ್ಲೇಯರ್ ಕೃಷ್ಣ ಸಾತ್ಪುತೆ, ಹಾಗೆ ಶ್ರೇಯಸ್ ಕದಮ್, ಹಾಗೆ ವಿಶ್ವಜಿತ್ ಠಾಕೂರ್, ಇರ್ಫಾನ್ ಉಮೈರ್ ಅಂತ ಇದ್ದಾರೆ.
ಸೊ ಅವರೆಲ್ಲ ನಿಮ್ಮ ಜೊತೆ ಟಚಲ್ಲಿದ್ದಾರೆ?
ಟಚಲ್ಲಿದ್ದಾರೆ.
ಓಕೆ. ಸೊ ಹೇಗಿತ್ತು ಸರ್ ಈ ISPL ಆಯ್ಕೆ ಪ್ರಕ್ರಿಯೆ ಹೇಗಿತ್ತು? ಮೊದಲಿಗೆ ಬಹುಶಃ ಟ್ರಯಲ್ಸ್ ಇತ್ತು ಅನಿಸುತ್ತೆ.
ಹೌದು.
ಸೊ ಎಲ್ಲಿ ಆ ಟ್ರಯಲ್ಸ್ ನಡೆಯಿತು, ಹೇಗೆ ನಡೆಯಿತು, ಈ ಬಗ್ಗೆ ಹೇಳ್ಬೋದಾ?
ಟ್ರಯಲ್ಸ್ ಫಸ್ಟಿಗೆ ಬೆಂಗಳೂರಲ್ಲಿತ್ತು, ಸಿಟಿ ಟ್ರಯಲ್ಸ್ ಅಂತ.
ಓಕೆ.
ಆಮೇಲೆ ಅಲ್ಲಿ ಸೆಲೆಕ್ಷನ್ ಆಗಿ ಅಲ್ಲಿಂದ ಹೈದರಾಬಾದಲ್ಲಿ ಝೋನ್ ಟ್ರಯಲ್ಸ್ ಸ್ಟಾರ್ಟ್ ಆಯಿತು. ಆಮೇಲೆ ಅದು ರಿಸಲ್ಟ್ ಬಂದ ಮೇಲೆ ಅದರ ನಂತರ ಲಾಸ್ಟಿಗೆ ಫೈನಲ್ ಸೈಮ್ಯುಲೇಷನ್ ಮ್ಯಾಚ್ ಅಂತ, ಅಲ್ಲಿ ಸೆಲೆಕ್ಷನ್ ಆದಮೇಲೆ ಬ್ಲೂ ಟಿಕೆಟ್ ಸಿಕ್ತು. ಆಮೇಲೆ ಡೈರೆಕ್ಟ್ ಆಕ್ಷನಿಗೆ ಹಾಕ್ತಾರೆ. ಆಮೇಲೆ ಇದಾಯಿತು.
ಸೊ ಹೇಗೆ ನಡೀತಾ ಇದೆ ನಿಮ್ಮ ಪೂರ್ವ ತಯಾರಿ ISPLಗೆ?
ತುಂಬ ಚೆನ್ನಾಗಿ ರೆಡಿ ಆಗ್ತಾ ಇದ್ದೀನಿ. ಅಂದರೆ Indian Street Tennis Cricket League ಅಂತ ತುಂಬ ಚೆನ್ನಾಗಿ ತಯಾರಿ ಮಾಡ್ತಾ ಇದ್ದೀನಿ ಆಡಬೇಕಂತ.
ಸೊ ಮೊದಲ ಬಾರಿಗೆ ನೀವು ISPL ಆಡ್ತಾ ಇದ್ದೀರಿ. ಸೊ ಲಾಸ್ಟ್ ಇಯರ್ ಏನಾದರೂ ಟ್ರೈ ಮಾಡಿದ್ದೀಯಾ?
ಇಲ್ಲ, ಲಾಸ್ಟ್ ಇಯರ್ ರಿಜಿಸ್ಟ್ರೇಷನ್ ಮಾಡಿಲ್ಲ ನಾನು.
ಓಕೆ, ಸೊ ಏನು ಅನಿಸಿತ್ತು ನಿಮಗೆ ಮೊದಲ ಬಾರಿಗೆ ISPLಗೆ ಸೆಲೆಕ್ಟ್ ಆಗಿದ್ದೇನೆ ಎಂದು ತಿಳಿದು ಬಂದಾಗ?
ತುಂಬ ತುಂಬ ಪ್ರೌಡ್ ಫೀಲ್ ಆಯಿತು. ಅಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಇಂಡಿಯನ್ ಟೆನ್ನಿಸ್ ಬಾಲ್ಗೆ ಅಷ್ಟು ದೊಡ್ಡ ಮಟ್ಟದಲ್ಲಿ ವೇದಿಕೆ ಕೊಟ್ಟಿದ್ದಾರೆ. ಅಷ್ಟು ದೊಡ್ಡ ಮ್ಯಾಚ್ ಆಡಬೇಕಂದ್ರೆ ಎಲ್ಲರೂ ಕೂಡ ತುಂಬ ಆತುರದಲ್ಲಿ ಕಾಯ್ತಾ ಇರ್ತಾರೆ. ಬಟ್ ಸೆಲೆಕ್ಷನ್ ಆಗಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ.
ಹೌದು. ಓಕೆ, ಸೊ ಇತ್ತೀಚೆಗೆ ನೀವು ಪ್ರತಿನಿಧಿಸಿದಂತಹ ತಂಡ KSPL ಕೂಡ ಗೆದ್ದಿತ್ತು. ಸೊ ಯಾವ ತಂಡಕ್ಕಾಗಿ ಆಡಿದ್ರಿ ಮತ್ತು ಆ KSPLನ ಅನುಭವ ಹೇಗಿತ್ತು ಅಂತ ಹೇಳ್ಬೋದಾ?
ತುಂಬ ಚೆನ್ನಾಗಿ ನಡೀತು KSPL. ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಟೂರ್ನಮೆಂಟ್ ಆಗಿತ್ತು. ಮ್ಯಾಂಗ್ಳೂರ್ ಪ್ಯಾಂಥರ್ಸ್ ತಂಡಕ್ಕೆ ಆಡಿದ್ವಿ. ಫೈನಲ್ನಲ್ಲಿ ಹಾಸನ ತಂಡ ಬಂತು, ನಾವು ವಿನ್ನರ್ಸ್ ಆದ್ವಿ, ಮ್ಯಾಂಗ್ಳೂರ್ ಪ್ಯಾಂಥರ್ಸ್.
ಸೊ ಅದಾದ ಬಳಿಕ ನಿಮ್ಮ ಮೂಲ ತಂಡ ಜಾನ್ಸನ್ ಕುಂದಾಪುರ ದಾವಣಗೆರೆ ಟೂರ್ನಮೆಂಟ್ ಕೂಡ ಗೆದ್ದಿತ್ತು. ಸೊ ನಿಮ್ಮ ಆ ತಂಡದ ಸಾಧನೆಯ ಬಗ್ಗೆ ಏನು ಹೇಳ್ತೀರಾ?
ತುಂಬ ಖುಷಿ ಆಗ್ತಿದೆ. ಕರ್ನಾಟಕದ ವರ್ಲ್ಡ್ ಕಪ್ ಅಂತ ಹೇಳ್ತಾರೆ, ಶಾಮನೂರು ಡೈಮಂಡ್ ದಾವಣಗೆರೆದ ಕಪ್ಪು ವಿನ್ ಆದ್ವಿ.
ಹೌದು.
ಎಲ್ಲ live ನೋಡ್ತಾ ಇದ್ದೆ ನಾನು. ಅದೇ ಟೈಮಲ್ಲಿ KSPL match ಆಡ್ತಾ ಇದ್ದೆ, ನಂಗೆ ಆಡೋಕ್ಕಾಗಿಲ್ಲ. ಬಟ್ ನಮ್ಮ ಟೀಮ್ ವಿನ್ ಆಗಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ.
ಓಕೆ, ಸೊ ಮತ್ತೆ ಕೆಲ ದಿನಗಳ ಹಿಂದೆ ನೀವು ಅರಬ್ ರಾಷ್ಟ್ರದಲ್ಲಿ ಕೂಡ ಕ್ರಿಕೆಟ್ ಆಡೋದಕ್ಕೆ ಹೋಗಿದ್ರಿ ಅಂತ ಕೇಳಲ್ಪಟ್ಟೆ. ಸೊ ಯಾವ ಟೂರ್ನಮೆಂಟ್ ಆಗಿತ್ತದು, ಏನು ನಡೆಯುತ್ತಲ್ಲಿ?
ಅಲ್ಲಿ ದುಬೈಯಲ್ಲಿ ಇಲಿಗೆಂಟ್ ಟ್ರೋಫಿ ಅಂತ ನಮ್ಮದು ಸೌದಿ ಅರೇಬಿಯಾದಿಂದ ಟೀಮ್ ಬಂದಿತ್ತು, ಅಲ್ಬಿಲಾದಿ. ನಾವು ರನ್ನರ್ಸ್ ಆದ್ವಿ.
ಓಕೆ, ಸೊ ರಾಜ ಅವರಿಗೆ ಬಹಳಷ್ಟು ಅಭಿಮಾನಿ ಬಳಗ ಇದೆ, ನಿಮ್ಮದೇ ಆದ ಫ್ಯಾನ್ ಫಾಲೋವರ್ಸ್ಗಳಿದ್ದಾರೆ. ಸೊ ಕೊನೆಯದಾಗಿ ಈ ಸ್ಪೋರ್ಟ್ಸ್ ಕನ್ನಡ ವಾಹಿನಿಯ ಮೂಲಕ ಅವರಿಗೆಲ್ಲ ಏನು ಹೇಳಲಿಕ್ಕೆ ಬಯಸ್ತೀರಾ?
ಇಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕಂದ್ರೆ ಎಲ್ಲ ಅವ್ರದ್ದು ಅಭಿಮಾನದಿಂದನೇ ಸಾಧ್ಯ. ಅವ್ರದ್ದು ಪ್ರೀತಿ, ಅವ್ರ ಸಪೋರ್ಟು ಇನ್ನೂ ಕೊಡಬೇಕು. ಅವರಿಂದನೇ ನಾವು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಸಾಧ್ಯ. ಸೊ ತುಂಬ thanks.
Alright, thank you very much Raja Saligram ಅವರೇ, ಇವತ್ತಿನ ನಮ್ಮ ಸ್ಪೋರ್ಟ್ಸ್ ಕನ್ನಡದ ಸಂದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ ಸ್ಟುಡಿಯೋಗೆ ಬಂದು ಮಾತನಾಡಿದ್ದೀರಾ. ತುಂಬ ಖುಷಿಯಾಯಿತು ನಿಮ್ಮ ಜೊತೆ ಮಾತನಾಡಿ. It was nice talking to you. Good luck and all the best. ನಿಮ್ಮ ISPL ಪಯಣಕ್ಕೆ ಶುಭವಾಗಲಿ ಮತ್ತು ನಿಮ್ಮ ಕ್ರಿಕೆಟ್ ಸಾಧನೆ ಇದೇ ರೀತಿ ಮುಂದುವರೆದು ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ. Thank you once again.
Thank you.
ವೀಕ್ಷಕರೇ, ಕ್ರೀಡಾಲೋಕದಲ್ಲಿ ಒಂದೇ ರೀತಿಯ ಸುಂದರ ಶಾಶ್ವತವಾದ ಆಟ ಯಾರಿಗೂ ಸಾಧ್ಯವಿಲ್ಲ. ಆದರೆ ಇದನ್ನು ಸಾಧಿಸಿದವರು ರಾಜಾ ಸಾಲಿಗ್ರಾಮ. ರಾಜಾ ಸಾಲಿಗ್ರಾಮ ಅವರಿಗೆ ಬದುಕು, ಆರೋಗ್ಯ, ಕ್ರೀಡೆ ಸಕಲವೂ ಯಶಸ್ವಿಯಾಗಿರಲಿ ಎಂದು ನಮ್ಮ ಆತ್ಮೀಯ ಹಾರೈಕೆ. ಇದಾಗಿತ್ತು ನಮ್ಮ ಇಂದಿನ ಸ್ಪೋರ್ಟ್ಸ್ ಕನ್ನಡ ಕ್ರಿಕೆಟ್ ವಿಶೇಷ. ನಮಸ್ಕಾರ.